ವಾಟರ್ ಶೆಡ್ ಮಹೋತ್ಸವವನ್ನು ಇವತ್ತು ಸುಮಾರು ಮೂರು ಕೋಟಿ ನಲವತ್ತು ಲಕ್ಷದ ಅಂದಾಜು ವೆಚ್ಚದಲ್ಲಿ ಗುಂಡಾಂಜನೇಯ ದೇವಸ್ಥಾನದ ಆಸುಪಾಸಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿ ತೆಗೆದುಕೋಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ಇವತ್ತು ಆ ಕಾಕತಾಳೀಯ ಅನ್ನತಕ್ಕಂಥ ರೀತಿಯಲ್ಲಿ ಇವತ್ತು ಅಲ್ಲೇ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ವಾಟರ್ ಶೆಡ್ ಮಹೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನು ಉದ್ಘಾಟನೆ, ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವಿವತ್ತು ಚಾಲನೆಯನ್ನು ನೀಡ್ತಿದ್ದೇವೆ. ಇದರ ಮಹತ್ವ ಏನು ಎಂತಕ್ಕಂಥದ್ದು ಏನು ಅಂತಕ್ಕಂಥದ್ದಕ್ಕೆ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಬಹುಶಃ ಎಲ್ಲೋ ಒಂದು ಕಡೆಗೆ ನಾನು ಸುಮಾರು ಇಪ್ಪತ್ತೇಳು ವರ್ಷದಿಂದ ಕೃಷಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ನಾನು ಈ ವಾಟರ್ ಶೆಡ್ ಅಂತಂದರೆ ಜಲಾನಯ ಪ್ರದೇಶ ಅಂತಕ್ಕಂಥದ್ದನ್ನು ಪ್ರಾರಂಭದಲ್ಲಿ ಅದನ್ನು ತೆಗೆದುಕೋಬೇಕು ಅಂತೇಳಿ ತೀರ್ಮಾನ ಮಾಡಿ, ಅದು ಹಿಂದೆ ಕಳ್ಳಂಬೆಳ್ಳ ವಾಟರ್ ಶೆಡ್ ಅಂತೇಳಿ ನಾನು ಹಿಂದೆ ಮೊದಲು ಶಾಸಕನಾದಂಥ ಸಂದರ್ಭದಲ್ಲಿ ಇವತ್ತು ನಾನು ನೆನೆಸಲೇಬೇಕು ದೇವರಾಜ ಅರಸರವ್ರನ್ನ. ಅವರ ಕೃಪೆಯಿಂದಾಗಿ, ಅವರ ಸಹಕಾರದಿಂದಾಗಿ ನಂಜುಂಡಪ್ಪ ಅಂತೇಳಿ ಪ್ಲ್ಯಾನಿಂಗ್ ಡೈರೆಕ್ಟ್ರು, ಪುಟ್ಟಸ್ವಾಮಯ್ಯ ಅಂತೇಳಿ ಪ್ಲ್ಯಾನಿಂಗ್ ಡೈರೆಕ್ಟ್ರು, ಅವರ ಅವರಲ್ಲಿ ನಾನು ಸುಮಾರು ಆರು ಕೋಟಿ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಕಳ್ಳಂಬೆಳ್ಳ ವಾಟರ್ ಶೆಡ್ಡನ್ನು ಪ್ರಾರಂಭ ಮಾಡಿದೆ. ಅದನ್ನು ಮಾಡಿದಾಗ ಅದು ನಾನು ತೊಂಬತ್ತೊಂಬತ್ತರಲ್ಲಿ ನಾನು ಮಂತ್ರಿ ಆದಾಗ, ಎಪ್ಪತ್ತೆಂಟರಲ್ಲಿದ್ದೆ ನಾನು, ತೊಂಬತ್ತೊಂಬತ್ತರಲ್ಲಿ ನಾನು ಮಂತ್ರಿ ಆದಾಗ ಏನಾಯಿತು ಅಂತ ಹೇಳಿದ್ರೆ, ಅದನ್ನು ನಾನು ಕೃಷಿ ಮಂತ್ರಿ ಆದಾಗ ವಾಟರ್ ಶೆಡ್ ಕಾರ್ಯಕ್ರಮಕ್ಕೆ.